ಹಾಯ್ ಫ್ರೆಂಡ್ಸ್, ನಾವಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಪಾಲಕ್ ಜುನ್ಕ ಹೇಗೆ ಮಾಡೋದಂತ ನೋಡೋಣ. ನೋಡಿ, ನಾವೀಗ ಒಂದು ಬೊಗೋಣಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಸಣ್ಣದಾಗಿ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿಯನ್ನು ಹಾಕ್ಕೋಬೇಕು. ಉಳ್ಳಾಗಡ್ಡಿ ಕೆಂಪದಾಗಿ ಫ್ರೈ ಆಗಬೇಕು, ಅಲ್ಲಿ ತನಕ ನಾವು ಕೈ ಆಡಿಸ್ಕೊಂಡಿರಬೇಕು. ನೋಡಿ, ನಾನೀಗ ಪಾಲಕನ್ನು ಇಷ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಹೆಚ್ಕೊಂಡಿರುವಂಥ ಪಾಲಕನ್ನು ಹಾಕಬೇಕು. ಅದನ್ನು ಕೈ ಆಡಿಸಿ ಪಾಲಕೆಲ್ಲ ಹೀಗೆ ಕರಗಿದ ಮೇಲೆ ಅದಕ್ಕೆ ಒಂಚೂರು ಅರಿಶಿನ, ಹಸಿ ಖಾರದ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಸಿ ಖಾರ ಪೇಸ್ಟು ಮತ್ತೀಗ ಒಂದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದಕ್ಕೆ ನಾನು ನೀರು ಹಾಕೋತಾ ಇದ್ದೀನಿ. ಎಲ್ಲ ಫ್ರೈ ಆದಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿ ಜುನ್ಕ ಬೇಕೋ ಅಷ್ಟು ನೀರು ನೀವು ಹಾಕ್ಕೋಬೇಕು. ನನಗೀಗ ಅರ್ಧ ಬೋಗುಣಿಯಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ಲಿಂಬೆಹಣ್ಣನ್ನು ಹಿಂಡಬೇಕು. ಇದು ಸ್ವಲ್ಪ ಕುದಿ ಬಂದ ಮೇಲೆ ನಾವು ಕಡಲೆ ಹಿಟ್ಟನ್ನು ಈ ರೀತಿಯಾಗಿ ಕೈ ಬಿಡಲ್ದೇ ಒಂದು ಕೈಯಿಂದ ಕಡಲೆ ಹಿಟ್ಟು, ಒಂದು ಕೈಯಿಂದ ಇದು ಸೌಟನ್ನು ತಿರ್ಕೊಂತ ಹಾಕಬೇಕು. ಗಂಟು ಆಗಲ್ದೇ ಇರೋ ಥರ ಹಾಕಬೇಕು. ನಾನೀಗ ಸ್ವಲ್ಪ ತೆಳ್ಳದಾಗಿರುವಂಥ ಜುನ್ಕ ಮಾಡ್ತಾಯಿದ್ದೀನಿ. ನೋಡಿ, ಈಗ ಹಿಟ್ಟು ಹಾಕ್ಕೊಂತ ಕಲಸ್ಕೊಂತ ಹೋಗಬೇಕು. ಗಂಟೆಲ್ಲ ಹಿಂಗೆ ಸೈಡ್ಲೆ ಒಡ್ಕೋಬೇಕು. ನೋಡಿ, ಈಗ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಜುನ್ಕ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ರೊಟ್ಟಿ ಮತ್ತು ಜುನ್ಕ ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹೇಗಾಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸ್ವಲ್ಪ ಕುದಿ ಬಂದ ಮೇಲೆ ಅದನ್ನು ಬಂದ್ ಮಾಡಿಬಿಡಬೇಕು. ಈಗ ನೋಡಿ, ಉತ್ತರ ಕರ್ನಾಟಕದ ಪಾಲಕ್ ಜುನ್ಕ ರೆಡಿ.